ನಮಸ್ಕಾರ ಬಂಧುಗಳೇ, ನೀವು ನೋಡ್ತಾ ಇದ್ದೀರಾ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್. ಚಾನಲ್ ಇಲ್ಲಿವರೆಗೂ ಯಾರಾದರೂ ಹೊಸದಾಗಿ ನೋಡ್ತಾ ಇದ್ದರೆ ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಲೈಕ್ ಮಾಡಿ, ಹಾಗೆ ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಬೆಲ್ ಐಕನ್ ಒತ್ತೋದನ್ನು ತಪ್ಪದೇ ಮರೆಯಬೇಡಿ. ಮುದಗಲ್ ಪಟ್ಟಣದಿಂದ ಒಂದು ವರದಿ ಬರ್ತಾ ಇದೆ. ಪಟ್ಟಣದಲ್ಲಿ ವಿಕಲಚೇತನರ ಭವನ ನಿರ್ಮಾಣಕ್ಕಾಗಿ ಸೂಕ್ತ ನಿವೇಶನ ಮಂಜೂರು ಮಾಡಬೇಕು ಎಂದು ಕರ್ನಾಟಕ ರಾಜ್ಯ ಅಂಗವಿಕಲರ RPD taskforce ಸಮಿತಿ ವತಿಯಿಂದ ಸೋಮವಾರ ಪುರಸಭೆಯ ಉಪಾಧ್ಯಕ್ಷ ಅಜೀರ್ ಬೆಳ್ಳಿಕಟ್ ಹಾಗೂ ವ್ಯವಸ್ಥಾಪಕ ಸುರೇಶ್ ಹೊನ್ನಳ್ಳಿ ಅವರಿಗೆ ಮನವಿ ಪತ್ರ ಸಲ್ಲಿಸಿದರು. 2022-23ನೇ ಸಾಲಿನ ಮುಖ್ಯಮಂತ್ರಿಗಳ ಅಮೃತ ನಗರೋತ್ಥಾನ ಯೋಜನೆಯ ಹಂತ 4 ಅನುದಾನದಡಿಯಲ್ಲಿ ಮುದಗಲ್ ಪುರಸಭೆಗೆ ಮಂಜೂರಾದ ಅನುದಾನದಲ್ಲಿ ಶೇಕಡ 5ರಂತೆ ವಿಕಲಚೇತನರ ಕಲ್ಯಾಣ ಕಾರ್ಯಕ್ರಮಗಳಿಗೆ ಮೀಸಲಿರಿಸಿದ 42.50 ಲಕ್ಷ ರೂಪಾಯಿಗಳ ಅನುದಾನದಲ್ಲಿ 29.50 ಲಕ್ಷ ರೂಪಾಯಿಗಳ ಅನುದಾನ ಪಟ್ಟಣದಲ್ಲಿ ಭವನ ನಿರ್ಮಾಣ ಮಾಡಲು ರಾಯಚೂರು ಜಿಲ್ಲಾಧಿಕಾರಿಗಳ ಕಚೇರಿಯಿಂದ ಅನುಮೋದನೆಗೊಂಡಿದೆ. ಕಾರಣ ಪುರಸಭೆಯಿಂದ ಸೂಕ್ತ ನಿವೇಶನ ಮಂಜೂರು ಮಾಡಬೇಕು ಮತ್ತು ವಿಕಲಚೇತನರಿಗೆ ಕಾಯ್ದಿರಿಸಿದ 13 ಲಕ್ಷ ರೂಪಾಯಿಗಳ ಅನುದಾನದ ಮರು ಕ್ರಿಯಾಯೋಜನೆ ಮಾಡಿ ಪೀಠೋಪಕರಣಗಳು ಸೇರಿದಂತೆ ಮೂಲಭೂತ ಸೌಕರ್ಯಗಳು ಒದಗಿಸಬೇಕು ಎಂದು ಮುಖ್ಯಾಧಿಕಾರಿಗಳಿಗೆ ಮನವಿ ಪತ್ರ ಸಲ್ಲಿಸಿದರು. ಈ ಒಂದು ಮನವಿ ಪತ್ರ ಸಲ್ಲಿಸುವ ಸಂದರ್ಭದಲ್ಲಿ RPD taskforce ರಾಜ್ಯ ಪ್ರಧಾನ ಕಾರ್ಯದರ್ಶಿಯಾದಂತಹ ಸುರೇಶ್ ಭಂಡಾರಿ, ತಾಲೂಕಾ ಅಧ್ಯಕ್ಷ ಅಜ್ಮಲ್ ಅಹಮದ್ ಹುಸೇನ್ ಸಾಬ್, ಬನ್ನಿಗೋಳ್ ಅಬ್ದುಲ್ ಮಜೀದ್, ರೋಜಿಯಾ ಮೇರಿ, ಅಮರೇಶ್ ಮಂಜುನಾಥ್ ಅಕ್ಕಿಹಾಳ್, ನಾಗರಾಜ್ ರೈಮಾನ್ ದುಲ್ಲಾ ಸೇರಿದಂತೆ ಕರ್ನಾಟಕ ರಾಜ್ಯ ಅಂಗವಿಕಲರ RPD taskforce ಸಮಿತಿಯ ತಾಲೂಕಾ ಪದಾಧಿಕಾರಿಗಳು ಸಹಿತ ಈ ಒಂದು ಮನವಿ ಪತ್ರ ಸಲ್ಲಿಸುವ ಸಂದರ್ಭದಲ್ಲಿ ಹಾಜರಿದ್ದು ವಿಕಲಚೇತನರ ಭವನ ನಿರ್ಮಾಣಕ್ಕಾಗಿ ನಿವೇಶನಕ್ಕಾಗಿ ಒತ್ತಾಯಪಡಿಸಿದರು. ಹೀಗಾಗಿ ಮಂಜೂರಾದ ಅನುದಾನದ ಬಳಕೆಯನ್ನು ಸದುಪಯೋಗಪಡಿಸಿಕೊಂಡು ವಿಕಲಚೇತನರಿಗೆ ಕಾರ್ಯಕ್ರಮಗಳು ಮತ್ತು ಅನೇಕ ಸಭೆ ಸಮಾರಂಭಗಳು ಮಾಡಲು ವಿಕಲಚೇತನರಿಗೆ ಭವನದ ಅವಶ್ಯಕತೆ ಇದೆ ಎಂದು ಮನವಿ ಪತ್ರ ಸಲ್ಲಿಸಿದರು. ಈ ಒಂದು ವರದಿಯನ್ನು ಸುರೇಶ್ ಭಂಡಾರಿ, ರಾಜ್ಯ ಪ್ರಧಾನ ಕಾರ್ಯದರ್ಶಿ RPD taskforce Mudgal, ಇದು ರಾಜ್ಯ ಇವರು ಮುದಗಲ್ ತಾಲೂಕು ಇವರು ಅಂಗವಿಕಲರ ಅಂತರಾಳ ದಿವ್ಯಾಂಗ ಜನ ಯೂಟ್ಯೂಬ್ ಚಾನಲ್ ಜೊತೆಗೆ ಹಂಚಿಕೊಂಡಿದ್ದಾರೆ. ಅವರಿಗೆ ಧನ್ಯವಾದಗಳು.
ಇದ್ರ ಬಂತಲ್ಲ, ಅದು 42 ಲಕ್ಷ ರೂಪಾಯಿ ನಮ್ಗೆ ಲಕ್ಷ ಹೋಗಿತ್ತು. ಅದರಲ್ಲಿ 30 ಲಕ್ಷ ರೂಪಾಯಿ ಭವನ ಕೊಟ್ಟಿದ್ರು, 13 ಲಕ್ಷ ರೂಪಾಯಿ CC road ಕೊಟ್ಟಿದ್ರು. ಸೊ ನಮ್ಮ ಅನುದಾನ ಬೇರೆ ಕಡೆ ಯೂಸ್ ಮಾಡೋಕೆ ಅವಕಾಶ ಇಲ್ಲ ಐತ್ರಿ. ಅಪ್ಪ ಅದೇ ಅಂತ CC road ಇಟ್ಟಿದ್ರು ಅವರು. ನಾವು DC ಅವರಿಗೆ ಲೆಟರ್ ಕೊಟ್ಟು ಅದು DC ಅವ್ರು ಲೆಟರ್ ಕಳ್ಸ್ಯಾರ, ಅದನ್ನ ಸೀಸ್ ಮಾಡ್ರಂತ. ಸೊ ಆದ್ರೆ ಇಲ್ಲಿವರೆಗೆ ಅದು ಪ್ರಯೋಜನ ಆಗಿಲ್ಲ. ಜಾಗ ಸಹ ನಾವು ಚಿಕ್ಕ ಭೇಟಿ ಆಗಿ ಹೇಳಿದ್ವಿ. ಅವ್ರು ಏನಂದ್ರೆ ನಾವು MLA ಭೇಟಿ ಆಗ್ಬೇಕು ಸರ್, ಭೇಟಿ ಆಗಿ ಮಾಡ್ಬೇಕಂದ್ರೆ ಇಲ್ಲಿವರೆಗೆ ಆಗಿಲ್ಲ ಸರ್. ಅದು ಕೂಡ ಪ್ರಯೋಜನ ಆಗ್ತದೆ.
ಇದ್ರ ಏನೋ ಸಂಬಂಧಪಟ್ಟ ಇದು ಹೇಳಿದ್ರಿ ನೀವು
ಐತೆ ಸರ್, ಐತೆ ಸರ್, ಎಲ್ಲ
DC ಅವ್ರು ಕೊಟ್ಟದ್ದು ಅದೊಂದು ಕಾಪಿ.
ಲೆಟರ್ ಕಳ್ಸಾರ ಸರ್, ಸೂಪರ್ವೈಸರ್ ಮಾಡಿ ಕಳ್ಸಾರ ಸರ್. ಅದು ಇಲ್ಲಿವರೆಗೆ ಯೂಸ್ ಮಾಡಿಲ್ಲ ಸರ್ ಅದು.
ಬರೀ ಬಳಸಂಗಿಲ್ಲ.
ಹಾಂ, ಅದು ಕಾಪಿ ಐತೆ ಸರ್. ಅದು ಕಂಪಲ್ಸರಿ ನಮ್ಮ ಹೊಲವಲ್ಲ, ಬೇರೆ ಕಡೆ ಯೂಸ್ ಮಾಡಂಗಿಲ್ಲ. ಸೊ ಅದನ್ನ ಉಲ್ಲಂಘನೆ ಮಾಡಿ ಅವ್ರು ಬೇರೆ ಕಡೆ ಮಾಡ್ಯಾರ. ಅವ್ರು.
ಸ್ವಲ್ಪ ಹಿಂದಕ್ಕೆ ಹೋಯ್ತೇಕ ರೆಡ್ಡಿ. ಹುಷಾರ್ ಬಸಪ್ಪ.